4 BHK ಒಂದು ಡೂಪ್ಲೆಕ್ಸ್ ಹೌಸ್. ಈ ಒಂದು ಮನೆಯ ಒಂದು ವಿನ್ಯಾಸ ಮತ್ತು ಇದರ ಒಳಾಂಗಣ ಯಾವ ರೀತಿಯಲ್ಲಿದೆ ಅನ್ನೋದನ್ನ ನಾವೀಗ ನೋಡೋಣ. ಇದು ನಾಲ್ಕು ಮಾಸ್ಟರ್ ಬೆಡ್ರೂಮ್ಸ್ ಉಳ್ಳಂತಹ ಒಂದು ಡೂಪ್ಲೆಕ್ಸ್ ಹೌಸ್. ಸೊ ಇದು ಎಂಟ್ರೆನ್ಸು. ಇಲ್ಲಿ ನೋಡ್ಬೋದು, ಕಾಂಪೌಂಡಿಂದ ಮೇಲಕ್ಕೆ ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದೀವಿ. ಸೊ ಇದು ಬಂದು ಟೀಕ್ ವುಡ್ಡು ವಾಸ್ಕಲ್ಲು. ಇದು 10 ಇಂಚು ಅಗಲ, ಇದು ಬಂದು ನಮಗೆ 6 ಇಂಚು. ಸೊ ವಾಸ್ಕಲ್ಲು ದೈತ್ಯವಾದ ಒಂದು ವಾಸ್ಕಲ್ಲು. ಸೊ ವುಡ್ ವರ್ಕು ಈಗ ಆಲ್ರೆಡಿ ಕೆಲಸಗಳು ನಡೀತಾ ಇದೆ. ಸೊ ಇದು ಬಂದು ಫೋಯರ್ ಏರಿಯಾ ಇಲ್ಲಿರ್ತಕ್ಕಂಥದ್ದು. ಸೊ ಇಲ್ಲಿಂದ ಮುಂದೆ ಹೋದರೆ ಇಲ್ಲಿ ನಮಗೆ ಲಿವಿಂಗ್ ಸ್ಪೇಸ್ ಸಿಗುತ್ತೆ. ನೋಡ್ಬೋದು, ಡಬಲ್ ಹೈಟ್ ಲಿವಿಂಗ್ ಸ್ಪೇಸು ಮತ್ತು ವಿಂಡೋಗಳೆಲ್ಲ 8x8 ವಿಂಡೋಗಳನ್ನು ಪ್ರೊವೈಡ್ ಮಾಡಿದ್ದೀವಿ ಲಿವಿಂಗಲ್ಲಿ. ಯಾಕಂದರೆ ಆದಷ್ಟು ವೆಂಟಿಲೇಷನ್ನು ಇಲ್ಲಿ ಪ್ರೊವೈಡ್ ಆಗಲಿ ಅಂತೇಳಿ. ಇಲ್ಲಿ ನಮಗೆ TV area ಬರುತ್ತೆ. ಸೊ ಇಲ್ಲಿ ನೋಡೋದು, TV ಏರಿಯಾಗೆ ಆಲ್ರೆಡಿ ಪ್ಯಾನಲಿಂಗ್ ವರ್ಕ್ ನಡೀತಾ ಇದೆ ಈಗ. ಸೊ ಈ ಎಲ್ಲ ಡಿಸೈನ್ಸ್ನ ನಾನೀಗ ನಿಮಗೆ ತೋರಿಸ್ತೀನಿ, ಅಂದರೆ ಡಿಸೈನ್ ವರ್ಕ್ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ಸೊ ಇಲ್ಲಿ ಬಂದರೆ ಇದು ಪೂಜಾ ರೂಮು. ಪೂಜಾ ರೂಮ್ಗೂ ಕೂಡ ಪ್ಯಾನಲಿಂಗ್ ವರ್ಕ್ ಆಗಿದೆ. ಒಳಗಡೆ ಈ ರೀತಿಯಾಗಿ ಗೋಪುರದ ಡಿಸೈನನ್ನು ಕೊಟ್ಟಿದ್ದೀವಿ. ಸೊ ಇದು ಓಪನ್ ಕಿಚನ್ನು. ಓಪನ್ ಕಿಚನಲ್ಲಿ ಅದೊಂದು ಸ್ಟೋರ್ ರೂಮ್ ಇದೆ ಅಲ್ಲಿ. ಇದು ಡೈನಿಂಗ್ ಏರಿಯಾ. ಇಲ್ಲಿ ಡೈನಿಂಗ್ ಏರಿಯಾದಲ್ಲೂ ಒಂದು ದೊಡ್ಡ ವಿಂಡೋವನ್ನು ಕೊಟ್ಟಿದ್ದೀವಿ. ಯಾಕಂದರೆ ಇದು ಈಸ್ಟ್ ಆಗಿರೋದ್ರಿಂದ, ಇದು ನಾರ್ತ್ ಆಗಿರೋದ್ರಿಂದ ಆದಷ್ಟು ಬೆಳಕು ಎರಡು ಕಡೆಯಿಂದ ಮನೆ ಒಳಗಡೆ ಬರಲಿ ಮತ್ತು ಝೀರೋ ಎಫಿಷಿಯನ್ಸಿಯಲ್ಲಿ ನಾವು ಈ ಮನೆ ಕೆಲಸ ಮಾಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಸೆಂಟ್ರಲೈಸ್ಡ್ ಕಿಚನ್. ಇದು ನಮಗೆ ಮಧ್ಯದಲ್ಲಿ ಹಾಬ್ ಬರುತ್ತೆ. ಸ್ಟವ್ ಇಲ್ಲಿ ಬರೋದ್ರಿಂದ ಹಾಬು, ಇಲ್ಲಿ ಚಿಮನಿಯನ್ನು ಕೊಡ್ತೀವಿ. ಸೊ ಇದು ಸುತ್ತು ಕಿಚನ್ ಕೌಂಟರನ್ನು ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ನಾವು ಬಳಸಿರ್ತಕ್ಕಂಥದ್ದು MDF board, green ಪ್ಲೇದು MDF ಬೋರ್ಡನ್ನು ಬಳಸಿದ್ದೀವಿ. ಸೊ ಇದು ಒಂದು 16 mm ಬೋರ್ಡ್ ಇದು. ಇದು ಪ್ಲೇವುಡ್ ಇದೆ. ವಾಟರ್ ಪ್ರೂಫು 710 ಪ್ಲೇವುಡನ್ನು ಬಳಸಿದ್ದೀವಿ. ಇಲ್ಲಿ MDF ಬೋರ್ಡನ್ನು ಬಳಸಿದ್ದೀವಿ ನಾವು. ಸೊ ಇಲ್ಲಿ ಬಂದರೆ ನಮಗೆ ಇಲ್ಲೊಂದು ಯುಟಿಲಿಟಿ ಜಾಗ ಇದೆ. ಸೊ ಮನೆ ಸುತ್ತಲೂ ನಮ್ಮ ಜಾಗ ಇರೋದ್ರಿಂದ ಇಲ್ಲಿ ಯುಟಿಲಿಟಿಗೆ ಬಿಟ್ಕೊಂಡಿದ್ದೀವಿ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಮತ್ತು ವೆಟ್ ಎಕ್ವಿಪ್ಮೆಂಟ್ಸ್ಗೆ ಇಲ್ಲಿ ಜಾಗವನ್ನು ಕೊಟ್ಟಿದ್ದೀವಿ. ಸೊ ಇನ್ನು ಮುಂದೆ ಹೋಗೋದಾದರೆ ಗ್ರೌಂಡ್ ಫ್ಲೋರ್ನಲ್ಲಿ ನಮಗೆ ಏಕೈಕ ಬೆಡ್ರೂಮ್ ಇದೆ. ಸೊ ಈ ಒಂದು ಬೆಡ್ರೂಮ್ಗೂ ಕೂಡ ನಾವು ಟೀಕ್ ವುಡ್ ವಾಸ್ಕಲನ್ನೇ ಬಳಸಿದ್ದೀವಿ. ಸೊ ಒಳಗಡೆ ಹೋದರೆ ಈ ರೀತಿಯಾದ ಒಂದು ಡಿಸೈನ್ ಈಗ ನಡೀತಾ ಇದೆ. ಸೊ ಇಲ್ಲೂ ಕೂಡ ನಮಗೆ ನೋಡ್ಬೋದು, ವಿಂಡೋ ಪ್ರೊವೈಡ್ ಮಾಡಿದ್ದೀವಿ ವೆಂಟಿಲೇಷನ್ ಪರ್ಪಸ್ಗೋಸ್ಕರ, TV unit. So ಮೇಲೆಗಡೆ ಫಾಲ್ ಸೀಲಿಂಗ್ ವರ್ಕ್ ನಡೀತಾ ಇದೆ ಈಗ ಆಲ್ರೆಡಿ. ಸೊ ಕೆಳಗಡೆ ಫ್ಲೋರಿಂಗ್ ಕೆಲಸ ಎಲ್ಲ ಮುಗಿದಿದೆ. ಈಗೇನಿನ್ನು ಫಿನಿಶಿಂಗ್ ಮಾಡಬೇಕು. ಇದು ಬಂದು ವಾಕ್ ಇನ್ ವಾರ್ಡ್ರೋಬು.
ಸೊ ನಮಗೆ ಸಫಿಷಿಯೆಂಟ್ ಸ್ಪೇಸ್ ಪ್ರೊವೈಡ್ ಮಾಡಿದ್ದೀವಿ ಇಲ್ಲಿ. ಸೊ ಇದು 10 ಅಡಿ ವಾರ್ಡ್ರೋಬನ್ನು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಇಲ್ಲಿ ನೋಡ್ಬೋದು ನೀವು. ಇದು ಒಂದು ನಾರ್ಮಲ್ ವಾರ್ಡ್ರೋಬ್ಸ್ಗಿಂತ ನಾವು 30 ಇಂಚಸ್, ಅಂದರೆ 2.5 ಅಡಿ ಇದರ ಒಂದು ಡೀಪನ್ನು ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಒಂದು ಹಾಫ್ ಫೀಟು ಈ ರೀತಿ ಒಂದು ಪ್ಲ್ಯಾಟ್ಫಾರ್ಮನ್ನು ಮಾಡ್ಕೊಂಡಿದ್ದೀವಿ. ಸೊ ಈ ರೀತಿಯಾಗಿ ಒಂದು ಲಕ್ಸುರಿಯಸ್ ಫೀಲ್ ಇರಲಿ ಅಂತ. ಮತ್ತು ಇಲ್ಲಿ ಒಂದು ವಿಂಡೋವನ್ನು ಕೊಟ್ಟಿದ್ದೀವಿ, ಯಾಕಂದರೆ ಈ ಕಡೆಯಿಂದನೂ ಬೆಳಕು ಯಾವುದೇ ಕಾರಣಕ್ಕೂ ರಿಸ್ಟ್ರಿಕ್ಟ್ ಆಗಬಾರ್ದು ಅಂತ. ಸೊ ಇದು ಒಂದು ಬಾತ್ರೂಮು. ಸೊ ಎಲ್ಲವೂ ಸ್ಪೇಷಿಯಸ್ ಆಗಿ ಮಾಡಿರ್ತಕ್ಕಂಥದ್ದು. ಅಂದರೆ ಲಕ್ಸುರಿಯಸ್ ಹೌಸ್ಗೆ ಯಾವ ರೀತಿಯಾದ ಒಂದು ಸ್ಪೇಸ್ನ ಪ್ರೊವೈಡ್ ಮಾಡಬೇಕು, ಅದೇ ರೀತಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಮಗೆ ವಾಶ್ ಬೇಸಿನ್ ಬರುತ್ತೆ. ಇಲ್ಲಿ ಆಲ್ರೆಡಿ ಟ್ಯಾಂಕ್ ಕನ್ಸೀಲ್ಡ್ ಆಗಿದೆ. ಇಲ್ಲಿ ಒಂದು ಕಮೋಡ್ ಬರುತ್ತೆ. ಸೊ ಇಲ್ಲಿ ಬಂದರೆ ನಮಗೆ ಇದು ವೆಟ್ ಏರಿಯಾ. ಸೊ ವೆಟ್ ಏರಿಯಾದಲ್ಲಿ ಇಲ್ಲಿ ನಾವು ಆಲ್ರೆಡಿ ನೋಡ್ಬೋದು, ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಮಿಕ್ಸರ್ ಇದೆ, ಡೈವರ್ಟರ್ನ ಕೊಟ್ಟಿದ್ದೀವಿ. ಇಲ್ಲಿ ಸ್ಪೌಟ್ ಬರುತ್ತೆ. ಸೊ ಮೇಲೆಗಡೆ ನಮಗೆ ಗೀಸರ್ಗೆ ಪಾಯಿಂಟ್ಸನ್ನು ಪ್ರೊವೈಡ್ ಮಾಡಿದ್ದೀವಿ. ಸೊ ಇನ್ನು ಹೊರಗಡೆ ಬಂದರೆ ಸ್ಟೇರ್ ಕೇಸನ್ನು ಕೊಟ್ಟಿದ್ದೀವಿ. ಓಪನ್ ವೆಲ್ ಸ್ಟೇರ್ ಕೇಸನ್ನು ಕೊಟ್ಟಿದ್ದೀವಿ ನಾವಿಲ್ಲಿ. ಇಲ್ಲಿ ನೋಡ್ಬೋದು, ಲಿವಿಂಗು ಮತ್ತು ಕಿಚನ್ನು ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ನಿಮಗೆ ಎಂಟ್ರಿ ಆದರೆ ಕಂಪ್ಲೀಟ್ ಓಪನ್ ಇದೆ, ಎಕ್ಸೆಪ್ಟ್ the room. ಈ ರೀತಿ ಮೇಲೆ ಹೋದರೆ ನಮಗೆ ಈ ರೀತಿ ಒಂದು ವಿಶಾಲವಾದ ಲಿವಿಂಗ್ ಸ್ಪೇಸ್ ಸಿಗುತ್ತೆ. ಇಲ್ಲಿ ಇಮಿಡಿಯೇಟಾಗಿ ಒಂದು ರೂಮ್ ಇದೆ ನಮಗೆ. ಈ ಒಂದು ರೂಮು ಕೂಡ ಕೆಳಗಡೆ ಏನಿದೆಯೋ ಗ್ರೌಂಡ್ ಫ್ಲೋರಲ್ಲಿ, ಅದೇ ಯಥಾವತ್ತು ರೂಮನ್ನು ನಾವು ಮೇಲೆಗಡೆ ಎತ್ಕೊಂಡಿದ್ದೀವಿ. ಇಲ್ಲಿ ಕೂಡ ಟಿವಿ ಯೂನಿಟ್ಗೆ ಕೆಲಸ ನಡೀತಾ ಇದೆ. ಇಲ್ಲಿ ಕಾಟ್ ಬರುತ್ತೆ. ಸೊ ಇಲ್ಲಿ ಕೂಡ ಒಂದು ವಾರ್ಡ್ರೋಬ್ ಸ್ಪೇಸ್ ಇದೆ. ಸೊ ಇಲ್ಲೂ ನಾನು ಆಗಲೇ ಹೇಳ್ದಂಗೆ 10 ಫೀಟ್ ವಾರ್ಡ್ರೋಬ್ ಇದು. ಸೊ ಅಲ್ಲಿ ಡ್ರೆಸ್ಸಿಂಗ್ ಬರುತ್ತೆ, ಮಿರರು. ಸೊ ಇಲ್ಲಿ ಬಾತ್ರೂಮು ಸೇಮ್ ಕೆಳಗಡೆ ಏನಿದೆಯೋ ಅದೇ ರೀತಿಯಾಗಿ ಬಾತ್ರೂಮನ್ನು ಕೊಟ್ಟಿದ್ದೀವಿ. ಅಂದರೆ ನಮ್ಮ ಒಂದು ರೆಗ್ಯುಲರ್ ಮನೆ ಅಲ್ಲದೆ ಲಕ್ಸುರಿಯಸ್ ಆಗಿ ನಾವು ಖರ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಪ್ರೀಮಿಯಮಲ್ಲಿ ಈ ರೀತಿಯಾದ ಮನೆಗಳನ್ನು ನಾವು ಡಿಸೈನ್ ಮಾಡ್ಕೊಬೋದು. ಇಲ್ಲಿ ಒಂದು ವಿಂಡೋವನ್ನು ಕೊಟ್ಟಿದ್ದೀವಿ, ಯಾಕಂದರೆ ಇದು ನಾರ್ತ್ ಫೇಸಿಂಗ್ ಆಗಿರೋದ್ರಿಂದ ಆದಷ್ಟು ಬೆಳಕು ಚೆನ್ನಾಗಿ ಬರಲಿ ಅಂತ ಹೇಳಿ ಎಲ್ಲ ಕಡೆಯಿಂದಲೂ ನಾವು ವಿಂಡೋಸನ್ನು ಕೊಟ್ಟಿದ್ದೀವಿ. ಇದು ಒಂದು ಕಿಡ್ಸ್ ರೂಮು. ಎಂಟ್ರಿ ಆಗ್ತಿದ್ದಂಗೆ ಇಲ್ಲೊಂದು ಬಂಕರ್ ಬೆಡ್ಡು ನೋಡ್ಬೋದು. ಇದರ ಎಲ್ಲ ಡಿಸೈನ್ಸನ್ನು ನಾವು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಮಗೆ ಕೆಳಗಡೆ ಒಂದು, ಮೇಲುಗಡೆ ಒಂದು ಬೆಡ್ ಇದೆ. ನಾಲ್ಕು ಜನ ಮಲಗುವಂಥ ಒಂದು ಕೆಪಾಸಿಟಿ ಇರ್ತಕ್ಕಂಥದ್ದು. ಫಾಲ್ ಸೀಲಿಂಗು ಪ್ರತಿಯೊಂದು ರೂಮ್ಗೂ ಮಾಡಿಸಿದ್ದಾರೆ. ಸೊ ಇದು ವೈಡ್ ವಾರ್ಡ್ರೋಬು, ತುಂಬ ದೊಡ್ಡ ವಾರ್ಡ್ರೋಬು. ಸೊ ಇದು ಫುಲ್ ಟಾಪ್ ಹೈಟ್ಗೆ ಹೋಗಿದೆ. ಮತ್ತು ಇದು ಒಂದು ಟಾಯ್ಲೆಟು. ಇಲ್ಲಿ ಕೂಡ ನಮಗೆ ವಾಶ್ ಬೇಸಿನ್ಗೆ ಮತ್ತು ಕಮೋಡ್ಗೆ ಮತ್ತು ಅಲ್ಲಿ ಸ್ನಾನಕ್ಕೆ ಜಾಗವನ್ನು ಮಾಡಿಕೊಟ್ಟಿದ್ದೀವಿ.
ಓನರ್ಗಳು ತಮ್ಮ ಒಂದು ರಿಕ್ವೈರ್ಮೆಂಟ್ನ ಓಪನ್ ಆಗಿ ಮತ್ತು ಅವರು ಒಂದು ಡಿಸ್ಕಷನ್ ಮುಖಾಂತರವಾಗಿ ಇಂಜಿನಿಯರ್ಸ್ಗೆ ತಿಳಿಸಿದಾಗ ಮತ್ತು ಅವ್ರ ಕೋಆರ್ಡಿನೇಷನ್ ಚೆನ್ನಾಗಿದ್ದಾಗ ಈ ರೀತಿಯಾದ ಮನೆಗಳು ಬರೋದಕ್ಕೆ ಸಾಧ್ಯವಾಗುತ್ತೆ. ಇದು ಒಂದು ಗೆಸ್ಟ್ ಬೆಡ್ರೂಮು. ಸೊ ಇಲ್ಲಿ ಕೂಡ ಫಾಲ್ ಸೀಲಿಂಗನ್ನು ಮಾಡಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ಒಂದು ವಾಕಿನ್ ವಾರ್ಡ್ರೂಬ್ ಇದೆ. ಸೊ ಈ ವಾರ್ಡ್ರೂಬು ಕೂಡ ನೋಡ್ಬೋದು, ಸಖತ್ ಸ್ಪೇಷಿಯಸ್ ಆಗಿ ಬಂದಿದೆ. ಮತ್ತು ಇಲ್ಲಿ ಕೂಡ ಒಂದು ಬಾತ್ರೂಮ್ ಇದೆ. ಅಂದರೆ ಪ್ರತಿಯೊಂದು ರೂಮಲ್ಲೂ ಕೂಡ ನಾವು ಅಟ್ಯಾಚ್ಡ್ ಬಾತ್ರೂಮನ್ನು ಪ್ರೊವೈಡ್ ಮಾಡಿದ್ದೀವಿ. ಈ ರೀತಿಯಾಗಿ ನಾವು ಒಂದು ಮನೆಯನ್ನು ಡಿಸೈನ್ ಮಾಡಬೇಕು ಮತ್ತು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಮುಂಚಿತವಾಗಿ ಇನಿಷಿಯಲ್ ಆಗಿ ಪ್ಲ್ಯಾನಿಂಗ್ ಸ್ಟೇಜಸ್ಸಲ್ಲಿ ಬಹಳ ಒಂದು ಟೈಮನ್ನು ಸ್ಪೆಂಡ್ ಮಾಡಿರಬೇಕು. ಯಾಕಂದರೆ ಈ ಒಂದು ಮನೆ ಪ್ಲ್ಯಾನಿಂಗ್ ಆಗಬೇಕಾದ್ರೆ ಓನರ್ಗಳು ಬಹಳಷ್ಟು ಸಮಯವನ್ನು ನಮ್ಮ ಜೊತೆ ಕಳೆದ್ರು, ಭಾಳಷ್ಟು ರಿವಿಷನ್ಸನ್ನು ಮಾಡಿಸಿದ್ರು. ಮತ್ತು ಫೈನಲ್ ಔಟ್ಪುಟ್ ಅವರು ಏನು ಅಂದ್ಕೊಂಡಿದ್ರು ಅದೇ ಥರ ಬರೋ ಒಂದು ಹಂತದವರೆಗೂ ಅವರು ಅವ್ರ ಶ್ರಮವನ್ನು ಹಾಕಿದ್ರು. ಸೊ ಹಾಗಾಗಿ ಯಾರೇ ಆಗಲಿ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಕೈಲೈಟನ್ನು ಹಾಕ್ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು. ಇದು open well stair case. So ಇಲ್ಲಿ ಸನ್ಲೈಟು ಬೀಳೋದ್ರಿಂದ ವೆಂಟಿಲೇಷನ್ಗೆ ಯಾವುದೇ ರೀತಿಯಲ್ಲೂ ಈ ಒಂದು ಮನೆ ಕಡಿಮೆ ಅನಿಸೋದಿಲ್ಲ. Even in a dark ಸೀಸನಲ್ಲೂ ಕೂಡ. ಸೊ ಇಲ್ಲಿ ಒಂದು ಗೆಸ್ಟ್ ಬೆಡ್ರೂಮು ನೋಡ್ಬೋದು, ಭಾಳ ಸ್ಪೇಷಿಯಸ್ ಆಗಿ ಬಂದಿದೆ. ಮತ್ತು ಇಲ್ಲಿ ಕೂಡ ಒಂದು ಬಾತ್ರೂಮನ್ನು ಪ್ರೊವೈಡ್ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ಪರಿಪೂರ್ಣವಾದ ಒಂದು ಮನೆಯನ್ನು ನಾವು ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿದ್ರೆ ಅದು ನಾವು ಯಾವ ರೀತಿ ಸ್ಟಾರ್ಟಿಂಗಲ್ಲಿ ಅಂದ್ಕೊತೀವೋ ಅದೇ ರೀತಿ ಎಂಡಿಂಗ್ವರೆಗೂ ಬರಬೇಕು ಅಂತ ಹೇಳಿದ್ರೆ ನಾವು ಎಕ್ಸಿಕ್ಯೂಷನಲ್ಲೂ ಕೂಡ ಪ್ಲ್ಯಾನಿಂಗಲ್ಲೂ ಕೂಡ ಬಹಳ ಚಾಕಚಕ್ಯತೆಯಿಂದ ಕೆಲಸಗಳನ್ನು ಮಾಡಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ಅದು ಎಡವಟ್ಟಾಗ್ಬಿಡುತ್ತೆ. ಯಾಕಂದರೆ ನೋಡಿ, ಇಲ್ಲಿ ನೋಡ್ತಿರ್ತಕ್ಕಂಥ ಪ್ರತಿಯೊಂದು ಡಿಸೈನು ಕೂಡ ನಮ್ಮ ಒಂದು ಡ್ರಾಯಿಂಗ್ನಲ್ಲಿ ಏನಿದೆಯೋ ಒಂದು ಚೂರು ಆಚೆ ಈಚೆ ಹೋಗದೆ ಇಲ್ಲಿ ಮಾಡಿರ್ತಕ್ಕಂಥದ್ದು ನಾವು. ಸೊ ಹಾಗಾಗಿ ನಮಗೆ ಇಷ್ಟು ಗುಣಮಟ್ಟವಾಗಿ ಮತ್ತು ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯವಾಗಿದೆ ಈ ಒಂದು ಮನೆ. ಸೊ ಹಾಗಾಗಿ ಪ್ಲ್ಯಾನಿಂಗ್ನ ಎಕ್ಸಿಕ್ಯೂಷನ್ನು ಮತ್ತು ಪ್ಲ್ಯಾನಿಂಗ್ನಲ್ಲಿ ನಾವು ಹಾಕುವಂಥ ಟೈಮು, ಓನರ್ಗಳೇ ಆಗಿರಲಿ ಇಂಜಿನಿಯರ್ಗಳೇ ಆಗಿರಲಿ ಒಂದು ಕೋಆರ್ಡಿನೇಷನಲ್ಲಿ ಕೆಲಸವನ್ನು ಮಾಡಿದಾಗ ಮಾತ್ರ ಆ ಒಂದು ಕೆಲಸ ಚೆನ್ನಾಗಿ ಬರೋದಕ್ಕೆ ಸಾಧ್ಯವಾಗುತ್ತೆ.
ಇದು ವುಡ್ ವರ್ಕ್ ನಡೀತಾ ಇದೆ. ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ವೀಡಿಯೋನ ಮಾಡಿಕೊಡ್ತೀನಿ ನಾನು. ಸೊ ಆಗ ನೀವು ನೋಡ್ಬೋದು ಇದು ಯಾವ ರೀತಿ ಕಂಡುಬರುತ್ತೆ ಅಂತೇಳಿ. ಯಾಕಂದರೆ ಸ್ಪೇಸ್ ಚೆನ್ನಾಗಿರೋದ್ರಿಂದ ನಾವು ಇದರಲ್ಲಿ ಒಂದಷ್ಟು ಜಾಗವನ್ನು ವುಡ್ ವರ್ಕ್ನ ಮುಖಾಂತರ, ಫಾಲ್ಸಿಂಗ್ನ ಮುಖಾಂತರ ತುಂಬಿಸಿದಾಗ ಅದು ನಮಗೆ ಬಹಳ ಎನ್ಹಾನ್ಸ್ಡ್ ಲುಕ್ಕನ್ನು ಕೊಡೋದ್ರಲ್ಲಿ ಎರಡನೇ ಮಾತಿರಲ್ಲ. ಸೊ ಹಾಗಾಗಿ ಕಂಪ್ಲೀಟ್ ಆದಮೇಲೆ ನಿಮಗೆ ಕಂಪ್ಲೀಟ್ ವೀಡಿಯೋನ ಮಾಡಿ ತೋರಿಸ್ತೀನಿ.